ವಂದೇ ಪರಿವ್ರಾಟ್ ಚಕ್ರವರ್ತಿನ. ಶ್ರೀ ವಿಶ್ವೇಶತೀರ್ಥರ ವಿಶ್ವದರ್ಶನ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಆದರದ ಸ್ವಾಗತ. ಈ ಒಂದು ದಿವಸ ಪರಮ ಪೂಜ್ಯ ಯತಿಕುಲ ಚಕ್ರವರ್ತಿಗಳಾದ ಪ್ರಾತಸ್ಮರಣೀಯರಾದ ಶ್ರೀ ವಿಶ್ವೇಶತೀರ್ಥರ ಸಾರ್ವಭೌಮ ವ್ಯಕ್ತಿತ್ವವನ್ನು ಹಾಗೂ ಗುರುಗಳ ಜೊತೆಗಿನ ವಿಶೇಷ ಒಡನಾಟಗಳನ್ನು ಹಂಚಿಕೊಳ್ಳಲು ಪೂರ್ಣಪ್ರಜ್ಞ ವಿದ್ಯಾಪೀಠದ ಯುವ ವಿದ್ವಾಂಸರು ಹಾಗೂ ಉತ್ತಮ ಉಪನ್ಯಾಸಕರಾದಂತಹ ಶ್ರೀಯುತ ಅನಂತ ಕೃಷ್ಣಾಚಾರ್ಯ ಆಚಾರ್ಯರನ್ನು ನಮ್ಮೊಂದಿಗೆ ಆಗಮಿಸಿದ್ದಾರೆ. ಆಗಮಿಸಿದಂತಹ ಆಚಾರ್ಯರಿಗೆ ಪೂರ್ಣಪ್ರಜ್ಞ ವಿದ್ಯಾಪೀಠದ ಹಿರಿಯ ವಿದ್ವಾಂಸರಾಗಿರ್ತಕ್ಕಂತಹ CH Badarinatha ಆಚಾರ್ಯರು ಸ್ವಾಗತ ಕೋರಬೇಕೆಂಬುದಾಗಿ ನಿಮ್ಮಲ್ಲಿ ಪ್ರಾರ್ಥನೆ.
ಪರಮ ಪೂಜ್ಯ ವಿಶ್ವೇಶತೀರ್ಥ ಶ್ರೀಪಾದಂಗಳವರು ಅವರ ವ್ಯಕ್ತಿತ್ವವನ್ನ ಎಷ್ಟು ಶಬ್ದಗಳಿಂದ ಹೇಳಿದರೂ ಕೂಡ ಸಾಲದು. ತ್ವಯಿ ರತ್ನಾಕರೇ ರತ್ನ ಶ್ರೇಣಿರುವ ಗಣಯಂತಿಕೆ ಅಂತ ಪಂಡಿತಾಚಾರ್ಯರು ಮಧ್ವ ವಿಜಯದಲ್ಲಿ ಮಾತನ್ನ ಹೇಳ್ತಾರೆ. ಹಾಗೆ ಶ್ರೀಪಾದಂಗಳವರಲ್ಲಿರ್ತಕ್ಕಂತಹ ಗುಣಗಳು, ಆ ಗುಣಗಳು ಒಂದಲ್ಲ ಎರಡಲ್ಲ, ಅನೇಕ ಗುಣಗಳ ರಾಶಿನೇ ಅವರಲ್ಲಿದೆ. ಮಧ್ವಾಚಾರ್ಯರು ಪ್ರತಿಷ್ಠಾಪನೆ ಮಾಡಿದ ಅಷ್ಟಮಠಗಳ ಪೈಕಿ ಪೇಜಾವರ ಅಧೋಕ್ಷಜ ತೀರ್ಥ ಸಂಸ್ಥಾನ, ಅವರ ದೀಕ್ಷೆ ಮಧ್ವ ಸಿದ್ಧಾಂತದ ದೀಕ್ಷೆ ಶ್ರೀಪಾದಂಗಳವರು. ಆದರೆ ಅವರು ಅಷ್ಟರಲ್ಲೇ ಉಳಿಲಿಲ್ಲ. ಎಲ್ಲ ಹಿಂದೂ ಸಮಾಜದ ಎಲ್ಲ ಮತಗಳು ಕೂಡ ದ್ವೈತ ಆಗಿರ್ಲಿ, ಅದ್ವೈತ ಆಗಿರ್ಲಿ, ವಿಶಿಷ್ಟಾದ್ವೈತ ಆಗಿರ್ಲಿ, ಎಲ್ಲವೂ ಕೂಡ ಹಿಂದೂ ಸಮಾಜದ ಅವಿಭಾಜ್ಯವಾಗಿರ್ತಕ್ಕಂತಹ ಅಂಗ. ಈ ದ್ವೈತ, ಅದ್ವೈತ, ವಿಶಿಷ್ಟಾದ್ವೈತ ಅಥವಾ ಬೇರೆ ಯಾವುದೇ ಪಂಥಗಳೇ ಇರಲಿ, ಇದೆಲ್ಲವೂ ಕೂಡ ಯಾವಾಗ ಸುಭದ್ರವಾಗಿರತ್ತೆ ಅಂತಂದ್ರೆ ಹಿಂದೂ ಸಮಾಜ ಉಳಿದಾಗ. ಅವಾಗ ದ್ವೈತವೂ ಉಳಿಯತ್ತೆ, ಅದ್ವೈತವೂ ಉಳಿಯತ್ತೆ, ವಿಶಿಷ್ಟಾದ್ವೈತವೂ ಉಳಿಯತ್ತೆ, ಎಲ್ಲಾ ಪಂಥಗಳು ಕೂಡ ಉಳಿಯತ್ತೆ. ಆದ್ರಿಂದ ಹಿಂದೂ ಸಮಾಜದ ಉಳಿವು ತುಂಬಾ ಮುಖ್ಯ ಎಂಬುದಾಗಿ ಶ್ರೀಪಾದಂಗಳವರು ಹಿಂದೂ ಧರ್ಮದ ಎಲ್ಲ ಜನಾಂಗದ ಏಕತೆಗೋಸ್ಕರವಾಗಿ ದೇಶಾದ್ಯಂತ ಸಂಚಾರವನ್ನು ಮಾಡಿ ಧರ್ಮ ಜಾಗೃತಿಯನ್ನ ಶ್ರೀಪಾದಂಗಳವರು ಮಾಡಿದರು. ಹಿಂದೂ ಧರ್ಮದ ವಿವಿಧ ದರ್ಶನಗಳ ಗೋಷ್ಠಿಗಳು, ಆ ಗೋಷ್ಠಿಗಳೆಲ್ಲ ನಡೆದಾಗ ಅದರ ಅಧ್ಯಕ್ಷತೆಯನ್ನು ವಹಿಸ್ತಾ ಇದ್ದವರು ಪರಮಪೂಜ್ಯ ಶ್ರೀಪಾದಂಗಳವರು.
ತಾವು ಸ್ವತಃ ದ್ವೈತ ಸಿದ್ಧಾಂತದ ಒಲವು ಇರ್ತಕ್ಕಂಥವರು, ಆ ದ್ವೈತ ಸಿದ್ಧಾಂತದ ಒಂದು ದೊಡ್ಡ ಪೀಠದಲ್ಲಿ ಕುಳಿತುಕೊಂಡಿರ್ತಕ್ಕಂಥವರು. ಹಾಗಾದರೂ ಕೂಡ ಶಂಕರಾಚಾರ್ಯರ ಉಲ್ಲೇಖ ಬಂದಾಗ ಅವರನ್ನು ಕೂಡ ಅಭಿನಂದಿಸಿ ಶಂಕರಾಚಾರ್ಯರನ್ನು ಕೂಡ ಕೃತಜ್ಞತಾಪೂರ್ವಕವಾಗಿ ಸ್ಮರಿಸ್ತಾ ಇದ್ರು. ಇಂಥ ಒಂದು ಹೃದಯ ವೈಶಾಲ್ಯ ಅದು ಶ್ರೀಪಾದಂಗಳವರಲ್ಲಿ ಮಾತ್ರ ನಾವು ಕಾಣಬಹುದು. ಹೀಗೆ ಎಲ್ಲ ಮತದ ಆಚಾರ್ಯರು, ಈ ದೇಶದಲ್ಲಿ ಹುಟ್ಟಿ ಬೆಳೆದಿರ್ತಕ್ಕಂಥ ಎಲ್ಲ ಮತಾಚಾರ್ಯರ ಬಗ್ಗೆಯೂ ಕೂಡ ಅದೇ ರೀತಿಯಾದ ಅಭಿಮಾನ, ಸ್ನೇಹ, ವಿಶ್ವಾಸ, ಪ್ರೀತಿ ಅವುಗಳನ್ನ ಶ್ರೀಪಾದಂಗಳವರು ಹೊಂದಿದ್ರು. ಹೀಗೆ ಶ್ರೀಪಾದಂಗಳವರ ವ್ಯಕ್ತಿತ್ವ ಅದು ಶಬ್ದಗಳಿಗೆ ನಿಲುಕುವಂತಹ ವ್ಯಕ್ತಿತ್ವ ಅಲ್ಲ ಅದು. ಅಂತಹ ಶ್ರೀಪಾದಂಗಳವರ ವ್ಯಕ್ತಿತ್ವವನ್ನ ಪರಿಚಯ ಮಾಡಿಕೊಳ್ಳಿಕ್ಕೆ ಇವತ್ತು ನಮ್ಮ ಜೊತೆಗೆ ಬಂದಿರತಕ್ಕಂಥವರು ಅನಂತಕೃಷ್ಣ ಆಚಾರ್ಯ ಕಾರಂತ ಅವರು. ಪೂರ್ಣಪ್ರಜ್ಞ ವಿದ್ಯಾಪೀಠದಲ್ಲೇನೆ ನ್ಯಾಯ ವೇದಾಂತ ಶಾಸ್ತ್ರಗಳ ಅಧ್ಯಯನವನ್ನ 11 ವರ್ಷಗಳ ಕಾಲ ಮಾಡಿ ಅನಂತರ ಶ್ರೀಪಾದಂಗಳವರಲ್ಲಿ ನ್ಯಾಯಸುಧಾ ಗ್ರಂಥದ ಅಧ್ಯಯನವನ್ನ ಮಾಡಿರ್ತಕ್ಕಂತಹ ವಿದ್ವಾಂಸರು ಅನಂತಕೃಷ್ಣಾಚಾರ್ಯ ಕಾರಂತ ಅವರು. ಅನೇಕ ಅಧಿಕರಣಗಳ ಪರೀಕ್ಷೆಯನ್ನು ಕೂಡ ಪರಮಪೂಜ್ಯ ಸತ್ಯಾತ್ಮ ತೀರ್ಥ ಶ್ರೀಪಾದಂಗಳವರ ಸಮಕ್ಷದಲ್ಲಿ, ಅಧ್ಯಕ್ಷತೆಯಲ್ಲಿ ಪರೀಕ್ಷೆಗಳನ್ನು ಕೂಡ ನೀಡಿ ಎಲ್ಲ ಪೀಠಾಧಿಪತಿಗಳಿಂದ, ವಿದ್ವಾಂಸರುಗಳಿಂದ ಮಾನ್ಯರಾಗಿರ್ತಕ್ಕಂಥವ್ರು. ವಿದ್ಯಾರ್ಥಿಗಳಾಗಿದ್ದಾಗಲೇನೆ ಇಲ್ಲಿ ನ್ಯಾಯ ವೇದಾಂತ ಶಾಸ್ತ್ರಗಳ ಅಧ್ಯಯನ ನಡೆಸ್ತಿರುವಾಗ ಪ್ರತಿನಿತ್ಯ ತಪ್ಪದೇನೆ ಅಧ್ಯಾಪಕರಿಗೆ ತಾವು ಹಿಂದಿನ ದಿವಸ ಪಾಠ ಮಾಡಿರ್ತಕ್ಕಂತಹ ಭಾಗ ಅದನ್ನ ಚೆನ್ನಾಗಿ ಓದಿಕೊಂಡು ಬಂದು ಚಿಂತನೆಯನ್ನ ಹೇಳಿ ಶಾಸ್ತ್ರ ಶ್ರದ್ಧೆಯನ್ನ ಬಾಲ್ಯದಿಂದಲೂ ಕೂಡ ಮೂಡಿಸಿಕೊಂಡವರು ಅನಂತಕೃಷ್ಣಾಚಾರ್ಯ ಕಾರಂತ ಅವರು. ಒಳ್ಳೆ ವಿನಯ, ಅದೆಲ್ಲ ಸದ್ಗುಣಗಳು, ಆ ಸದ್ಗುಣಗಳು ಎಲ್ಲವನ್ನೂ ಕೂಡ ರೂಢಿಸಿಕೊಂಡಿದ್ದಾರೆ. ಶ್ರೀಪಾದಂಗಳವರ ಬಗ್ಗೆ ಅಪಾರವಾದ ಗೌರವ, ವಿಶ್ವಾಸವನ್ನ ಹೊಂದಿದವರು. ಧಾರವಾಡದಲ್ಲಿ ಇದ್ದುಕೊಂಡು ಬಿಡುವಿನ ವೇಳೆಯಲ್ಲಿ ಪಾಠ ಪ್ರವಚನದವನ್ನ ಮಾಡ್ತಾ ಒಳ್ಳೆ ಆದರ್ಶ ಜೀವನವನ್ನ ಅನಂತಕೃಷ್ಣಾಚಾರ್ಯ ಅವರು ನಡೆಸ್ತಾ ಇದ್ದಾರೆ. ಅವರು ಪೌರೋಹಿತ್ಯ, ಯಾಜ್ಞಿಕ ವೃತ್ತಿ, ಆ ಯಾಜ್ಞಿಕ ವೃತ್ತಿಯಲ್ಲೂ ಕೂಡ ಚೆನ್ನಾಗಿ ಪರಿಣತಿಯನ್ನ ಹೊಂದಿರತಕ್ಕಂಥವ್ರು. ಯಾವುದೇ ಕರ್ಮಾಚರಣೆಗಳನ್ನೇ ಆಗ್ಲಿ ಪರಿಶುದ್ಧವಾಗಿ ಶಾಸ್ತ್ರದ ವಿಧಿಗನುಗುಣವಾಗಿ ಮಾಡಿಸ್ತಕ್ಕಂತಹ ಒಳ್ಳೆ ವಿದ್ಯೆ ಅವರಿಗೆ ಕರಗತವಾಗಿದೆ. ಅದರ ಜೊತೆಗೆ ಉಪನ್ಯಾಸ, ತಾತ್ಪರ್ಯ ನಿರ್ಣಯ, ಉಪನಿಷತ್ತುಗಳು, ಇಂತಹ ಪಾಠಗಳು ಇದನ್ನೆಲ್ಲ ಮಾಡ್ತಾ ಒಳ್ಳೆ ಸಾರ್ಥಕ ಜೀವನವನ್ನ ಅನಂತಕೃಷ್ಣಾಚಾರ್ಯ ಕಾರಂತ ಅವರು ನಡೆಸ್ತಾ ಇದ್ದಾರೆ. ಅವರು ಇವತ್ತು ಶ್ರೀಪಾದಂಗಳವರ ವ್ಯಕ್ತಿತ್ವದ ಚಿತ್ರಣವನ್ನ ಮಾಡ್ಲಿಕ್ಕೆ ಬಂದಿದ್ದಾರೆ. ಅವರಿಗೆ ನಾನು ನಮ್ಮ ವಿಶ್ವೇಶತೀರ್ಥ ಸೇವಾ ಸಂಘದ ಎಲ್ಲ ವಿದ್ವಾಂಸರ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತ, ಸುಸ್ವಾಗತ ಅನಂತಕೃಷ್ಣಾಚಾರ್ಯರಿಗೆ. ಅವರು ಈ ಕಾರ್ಯಕ್ರಮವನ್ನ ನಡೆಸಿಕೊಡಬೇಕು ಅಂತ ನಾನು ಸೂಚನೆಯನ್ನ ನೀಡ್ತಾ ಇದ್ದೇನೆ.
ನಿರ್ಮಧ್ಯೋಗ್ರ ಭವಾರ್ಣವೇ ನಿಜ ಮನೋಭೀಷ್ಟಂ ದಿಶಾಮೀತಿ ಯಃ ಸಮ್ಯಗ್ ಜ್ಞಾಪಯಿತುಂ ಕರೇಣ ವಿಲಸನ್ ಮಂಥಾನಮನ್ಯೇನ ಚ ರಮ್ಯಂ ದಾಮ ದಧನ್ ಮಹೇಶ ರಜತಗ್ರಾಮಶ್ರಿಯೋಲಂಕೃತಿಃ ಕರ್ಮಂದೀಶ್ವರ ಭಕ್ತಿಬಂಧನವಶಃ ಪ್ರೀತೋಸ್ತು ಕೃಷ್ಣ ಪ್ರಭುಃ. ಯೇನಾಹಮಿಹ ದುರ್ಮಾರ್ಗಾತ್ ಉದ್ಧತ್ಯಾಭಿನಿವೇಶಿತಃ ಸಮ್ಯಕ್ ಶ್ರೀ ವೈಷ್ಣವೇ ಮಾರ್ಗೆ ಪೂರ್ಣಪ್ರಜ್ಞಂ ನಮಾಮಿ ತಂ. ಜನ್ಮಭೂಮಿಂ ಚ ಜನನೀಂ ಪಿತರಂ ಜನ್ಮ ಕಾರಣಂ ಜನ್ಮೋದ್ಧಾರಕ ವಿಶ್ವೇಶತೀರ್ಥಾರ್ಯಂ ಪ್ರಣಮಾಮ್ಯಹಂ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣ ಪೂಜಾರತಂ ಮುನಿಂ ವಿಶ್ವೇಶಂ ಇಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಪೃಥ್ವೀಮಂಡಲ ಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಹೃದಯಾಃ ತಾಂ ನಮಸ್ಯೇ ಗುರೂನ್ ಮಮ. ಶ್ರೀ ಗುರುಭ್ಯೋ ನಮಃ. ವಿಶ್ವಪ್ರಸನ್ನತೀರ್ಥ ಗುರುಭ್ಯೋ ನಮಃ. ಗುರು ಹಿರಿಯರ ಗುರುಗಳ ಅನುಜ್ಞೆಯನ್ನು ಸ್ವೀಕಾರ ಮಾಡುತ್ತಾ ಸ್ವಾಮಿಗಳ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರು. ಆದರೆ ಸ್ವಾಮಿಗಳ ಬಗ್ಗೆ ಹೇಳಲಿಕ್ಕೆ ನನ್ನ ಅನುಭವ ಸಾಲದು. ಯಾಕೆ ಅಂತ ಹೇಳಿದ್ರೆ, ನಾನು ಏನನ್ನು ಹೇಳಿದ್ರೂನು ಅದು ಹಿಂದಿನ ಹಿರಿಯ ಶಿಷ್ಯರ ಸ್ವಾಮಿಗಳ ಶಿಷ್ಯಂದರಿಗೆ ಅನುಭವಕ್ಕೆ ಬಂದಿದ್ದೇ ಆಗಿರ್ತದೆ ಅದು. ಆದ್ರೂ ಕೂಡ ಒಂದು ದೊಡ್ಡ ಅವಿಭಕ್ತ ಕುಟುಂಬ ಇದ್ದಾಗ ಆ ಕುಟುಂಬದಲ್ಲಿ ತುಂಬಾ ಹಿರಿಯರು, ಮಧ್ಯಮ ವಯಸ್ಕರು, ಯುವಕರು, ಬಾಲಕರು, ಮಕ್ಕಳು ಅಂತ ಇದ್ದಂತೆ ಇದು ನಮ್ಮ ಸ್ವಾಮಿಗಳ ಶಿಷ್ಯವೃಂದ ಅನ್ನೋದು ಒಂದು ದೊಡ್ಡ ಅವಿಭಕ್ತ ಕುಟುಂಬ. ಅಂತಹ ಕುಟುಂಬದಲ್ಲಿಯೂ ತುಂಬಾ ಹಿರಿಯರು, ಮಧ್ಯಮ ವಯಸ್ಕರು, ಯುವಕರು, ಎಲ್ಲಾ ವಿದ್ವಾಂಸರುಗಳು ಕೂಡ ಇದ್ದಾರೆ. ಒಂದು ಹಿರಿಯರು ಮನೆಯಲ್ಲಿದ್ದಾಗ ಸಣ್ಣ ಬಾಲಕರು ಬಂದು ಹಿರಿಯರಿಗೆ ಗೊತ್ತಿದ್ದ ವಿಷಯಗಳನ್ನು ಹೇಳಿದ್ರು ಕೂಡ ಓ ಹೌದಾ ಹಾಗಾ ಅಂತ ತಾವು ಗೊತ್ತಿಲ್ಲದಂತೆ ಕೇಳ್ತಾರೆ. ಅದೇ ರೀತಿ ನಾನು ಏನ್ ಹೇಳಿದ್ರು ಈಗ ನನ್ನ ಅನುಭವ ಸಾಲದು ಸ್ವಾಮಿಗಳ ವಿಷಯದಲ್ಲಿ. ನಾನು ಎಷ್ಟು ಹೇಳಿದ್ರು ಅದೆಲ್ಲವನ್ನೂ ಕೂಡ ಹಿರಿಯರು ಹೇಳಿಯೇ ಇರ್ತಾರೆ. ಆದ್ರಿಂದಾಗಿ ಸ್ವಾಮಿಗಳ ಬಗ್ಗೆ ಎರಡು ಮಾತಲ್ಲಿ ಹೇಳಿ ಮುಗಿಸ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಅದು ಅನುಭವಿಸ್ಬೇಕೇ ಹೊರತು ಅದನ್ನು ಬಾಯಿಂದ ಹೇಳಲಿಕ್ಕೆ ಆಗುದಿಲ್ಲ, ಅದು ಪದಪುಂಜ ಸಾಲುವುದಿಲ್ಲ. ಆದ್ರೂ ಕೂಡ ಸ್ವಾಮಿಗಳ ಬಗ್ಗೆ ಒಂದೆರಡು ವಿಚಾರಗಳನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಸಮುದ್ರದಿಂದ ನೀರನ್ನು ತರಬೇಕು ಅಂತ ಹೋದ್ರೆ ಇಡೀ ಸಮುದ್ರದ ನೀರನ್ನ ನಾವು ತರ್ಲಿಕ್ಕೆ ಸಾಧ್ಯ ಇಲ್ಲ. ಏನ್ ಮಾಡ್ಬೋದು? ನಮ್ಮ ಕೈಯಲ್ಲಿ ಪಾತ್ರೆ ಎಷ್ಟು ದೊಡ್ಡದಿದೆ ಅಥವಾ ನಮ್ಮ ಬೊಗಸೆ ಎಷ್ಟು ದೊಡ್ಡದಿದೆ ಅಷ್ಟು ಮಾತ್ರ ನೀರನ್ನ ನಾವು ಸಮುದ್ರದಿಂದ ತರ್ಲಿಕ್ಕೆ ಸಾಧ್ಯ. ಅದೇ ರೀತಿ ಸ್ವಾಮಿಗಳಲ್ಲಿ ಗುಣಗಳು ಅನೇಕ ಗುಣಗಳಿದ್ದು, ಆದ್ರೆ ಆ ಅನೇಕ ಗುಣಗಳಲ್ಲಿ ನಮ್ಮ ಯೋಗ್ಯತೆ ಎಷ್ಟು ಅಷ್ಟು ಮಾತ್ರ ಗುಣಗಳು ನಮಗೆ ಅರ್ಥ ಆಗ್ತದೆ. ಅದೇ ರೀತಿ ಸ್ವಾಮಿಗಳಲ್ಲಿ ಕಂಡ ಕೆಲವು ಗುಣಗಳನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸ್ವಾಮಿಗಳನ್ನ ನಾವು ಪೂರ್ಣವಾಗಿ ನೋಡಿದ್ದು ಅಂತ ಹೇಳಿದ್ರೇನೆ ಸುಧಾ ಪಾಠದಲ್ಲಿ, ಅದು ಪರ್ಯಾಯದಲ್ಲಿ. ಅದಕ್ಕಿಂತ ಮುಂಚೆ ಸ್ವಾಮಿಗಳನ್ನ ನಾವು ವರ್ಷದ ಕೊನೆಯಲ್ಲಿ ಪರೀಕ್ಷೆಯ ಸಂದರ್ಭದಲ್ಲಿ ಪರೀಕ್ಷೆ ಕೊಡ್ಲಿಕ್ಕೆ ಅಂತ ಹೋದಾಗ ಮಾತಾಡಿಸ್ತಾ ಇದ್ವಿ, ನೋಡ್ತಾ ಇದ್ವಿ. ಅಲ್ಲಲ್ಲಿ ಸ್ವಾಮಿಗಳು ಎಲ್ಲಾ ಕಡೆ ಸಂಚಾರ ಮಾಡ್ತಾ ಇರುವುದನ್ನ ಎಲ್ಲ ನೋಡ್ತಾ ಇದ್ವಿ, ನೋಡಿದಾಗ ನಮಸ್ಕಾರ ಮಾಡ್ತಾ ಇದ್ವಿ. ಆದ್ರೆ ಒಂದು ವಿಶೇಷ ಸಂದರ್ಭ ಅಂತ ಹೇಳಿದ್ರೆ, ಸ್ವಾಮಿಗಳನ್ನ ಮಾತಾಡ್ಲಿಕ್ಕೆ ಸಿಗುವ ಸಂದರ್ಭ ಅಂತ ಹೇಳಿದ್ರೆ ಅದು ಪರೀಕ್ಷೆಯ ಸಂದರ್ಭ ಅಂತ. ಪರೀಕ್ಷೆಯ ಸಂದರ್ಭದಲ್ಲಿ ಸ್ವಾಮಿಗಳನ್ನ ನೋಡ್ಲಿಕ್ಕೆ, ಒಂದು ಪೂರ್ಣವಾಗಿ ನೋಡ್ಲಿಕ್ಕೆ, ಅಲ್ಲಿ ಕುತ್ಕೊಂಡು ನೋಡ್ಲಿಕ್ಕೆ ಒಂದು ಅವಕಾಶ ಸಿಗ್ತಾ ಇತ್ತು. ಆದ್ರಿಂದ ಸ್ವಾಮಿಗಳ ಪರೀಕ್ಷೆ ಶೈಲಿ ಅತ್ಯದ್ಭುತ. ಯಾಕೆ ಅಂತ ಹೇಳಿದ್ರೆ ಅದು ನಮ್ಗೆ ದೊಡ್ಡವರಾಗ್ತಾ ಆಗ್ತಾ ವೇದಾಂತ ಪರೀಕ್ಷೆ ಕೊಡುವಾಗ ಅಥವಾ ತರ್ಕ ಪರೀಕ್ಷೆಗಳನ್ನೆಲ್ಲ ಕೊಡುವಾಗ ಸ್ವಾಮಿಗಳ ಒಂದು ವಿಶೇಷ ಗುಣ ಗೊತ್ತಾಗ್ತದೆ. ಸ್ವಾಮಿಗಳಿಗೆ ಮೂಲಕ್ಕೆ ಸ್ಪಷ್ಟ ಅರ್ಥ ಸಿಕ್ಕಿಬಿಟ್ರೆ ಬೇರೆ ಏನು ಕೇಳ್ತಾ ಇರ್ಲಿಲ್ಲ ಸ್ವಾಮಿಗಳು. ನಾವು ಅನೇಕ ಕಡೆ ಪರೀಕ್ಷೆ ಕೊಡ್ಲಿಕ್ಕೆ ಅಂತೆಲ್ಲ ಹೋಗಿತ್ತು, ಆದ್ರೆ ಮೂಲ ನೋಡಿ ಈ ಕಡೆಗೆ ವ್ಯಾಖ್ಯಾನದ ವಿಚಾರಗಳನ್ನ ಅವರಿಗೆಲ್ಲ ಹೇಳ್ಬೇಕಾಗ್ತಾ ಇತ್ತು. ಆದ್ರೆ ಸ್ವಾಮಿಗಳು ವ್ಯಾಖ್ಯಾನದ ವಿಚಾರಗಳನ್ನ ಜಾಸ್ತಿ ಕೇಳದೇನೆ ಮೂಲಕ್ಕೆ ಸ್ಪಷ್ಟ ಅರ್ಥ ಆಗಿದ್ಯಾ ಅಂತ ನೋಡ್ತಾ ಇದ್ರು. ಸ್ಪಷ್ಟ ಅರ್ಥ ಆಗಿದೆ ಅಂತ ಆದ್ರೆ ಬೇರೆ ಯಾವ ವಿಚಾರಗಳನ್ನು ಕೇಳದೆ ಅದನ್ನು ಪಾಸ್ ಅಂತ ಹೇಳಿ ಪರಿಗಣನೆ ಮಾಡ್ತಾ ಇದ್ರು. ಅಷ್ಟೇ ಅಲ್ಲ, ಅವರು ಖುಷಿಯ ಅಭಿವ್ಯಕ್ತಿಯನ್ನು ಎಷ್ಟು ಮಾಡ್ತಾ ಇದ್ರು ಅಂತ ಹೇಳಿದ್ರೆ, ಯಾರಾದ್ರೂ ವಿದ್ಯಾರ್ಥಿ ಒಳ್ಳೆ ಪರೀಕ್ಷೆಯನ್ನು ಕೊಟ್ಟ ಅಂತ ಆದ್ರೆ ಅಲ್ಲೇ ಅವ್ರ ಮನೆಗೆ ಫೋನ್ ಮಾಡಿ ನಿಮ್ಮ ಮಗ ಒಳ್ಳೆ ರೀತಿಯಿಂದ ಪರೀಕ್ಷೆ ಕೊಟ್ಟಿದ್ದಾನೆ ಅಂತ ಹೇಳಿ ತಮ್ಮ ಖುಷಿಯನ್ನ ಬೇರೆ ಎಲ್ಲರಿಗೂ ಕೂಡ ಹೇಳ್ತಾ ಇದ್ರು, ಇವನು ಒಳ್ಳೆ ಪರೀಕ್ಷೆ ಕೊಟ್ಟ ಅಂತೆಲ್ಲ. ಆದ್ರಿಂದ ಕೆಲವೊಮ್ಮೆ ಪರೀಕ್ಷೆ ಸರಿ ಆಗ್ತಾ ಇರ್ಲಿಲ್ಲ, ಆದ್ರೂ ಸ್ವಾಮಿಗಳು ಏನು ಬೈಯದೇನೆ ಸಮಾಧಾನ ಮಾಡಿ ಕಳಿಸ್ತಾ ಇದ್ರು. ಯಾಕೆ ಅಂತ ಹೇಳಿದ್ರೆ, ನಮ್ಮ ಎದುರಿರುವವರು ನಮಗೆ ಬೈಯುವುದಿಲ್ಲ ಅಂತ ಆದಾಗ ನಾವು ಅವರಿಗೆ ಬೈತೇವೆ ಸಹಜವಾಗಿ. ಮನೆಯಲ್ಲಿ ಅಣ್ಣ ತಮ್ಮಂದ್ರು ಇರ್ತಾರೆ, ತಮ್ಮ ಸಣ್ಣ ಹುಡುಗ ಇರ್ತಾನೆ, ಆದ್ರಿಂದ ತಾನೇನ್ ಮಾಡ್ಲಿಕ್ಕೂ ಸಾಧ್ಯ ಇಲ್ಲ ಅಣ್ಣ ಬೈದ್ರೆ. ಆದ್ರಿಂದ ಅಣ್ಣ ಏನ್ ಮಾಡ್ತಾನೆ, ತಮ್ಮನಿಗೆ ಚೆನ್ನಾಗಿ ಬೈತಾನೆ. ಆದ್ರಿಂದ ಯಾಕೆ ಅಂತ ಹೇಳಿದ್ರೆ ತಮ್ಮನಿಗೆ ಏನ್ ಮಾಡ್ಲಿಕ್ಕೆ ಆಗುದಿಲ್ಲ ಅಂತ. ಅದೇ ರೀತಿ ಸ್ವಾಮಿಗಳು ನಮಗೆ ಬೈದ್ರೆ ನಾವೇನ್ ಮಾಡ್ಲಿಕ್ಕೆ ಆಗುದಿಲ್ಲ, ಆದ್ರೂ ಸ್ವಾಮಿಗಳು ಕರುಣೆಯಿಂದ ನಮಗೆ ಯಾವುದೇ ಬೈಗಳನ್ನು ಬೈದೇನೆ ಏನ್ ಮಾಡ್ತಾ ಇದ್ರು ಅವರು, ಹಾಗೆ ಕಳಿಸ್ತಾ ಇದ್ರು ನಮ್ಮನ್ನ. ಪರೀಕ್ಷೆ ಕೆಲವೊಮ್ಮೆ ಸರಿ ಆಗ್ತಾ ಇರ್ಲಿಲ್ಲ, ಆದ್ರೂ ಕೂಡ ತಮಗೆ ಬೇಕಾದ ಅಭಿಪ್ರಾಯ ಸಿಗ್ತಾ ಇರ್ಲಿಲ್ಲ ಅಂತ ಆದ್ರೂನು ಸ್ವಾಮಿಗಳು ಏನೂ ಹೇಳದೇನೆ ಅವರು ನಮ್ಮನ್ನು ಪಾಸ್ ಮಾಡಿ ಕಳಿಸ್ತಾ ಇದ್ರು ಕೆಲವೊಂದ್ಸತಿ. ಆದ್ರಿಂದ ಇದು ಪರೀಕ್ಷೆಯ ಅನುಭವ ಅಂತ ಆದ್ರೆ, ನಂತರ ಪೂರ್ಣ ಸ್ವಾಮಿಗಳನ್ನ ನೋಡ್ಲಿಕ್ಕೆ ಸಿಕ್ಕಿದ್ದೇ ನಮಗೆ ಸುಧಾ ಪಾಠದ ಸಂದರ್ಭದಲ್ಲಿ, ಪರ್ಯಾಯದ ಸಂದರ್ಭದಲ್ಲಿ. ಪರ್ಯಾಯದಲ್ಲಿಯೂ ಸುಮಾರು 1.25 ವರ್ಷ ನಾವು ಸ್ವಾಮಿಗಳೊಟ್ಟಿಗೆ ಇದ್ವಿ ಪರ್ಯಾಯದಲ್ಲಿ. ನಂತರ ಒಂದು 3/4 ವರ್ಷ ಸಂಚಾರ ಅಂತೆಲ್ಲ ಶುರುವಾಯಿತು. ಪರ್ಯಾಯದಲ್ಲಿದ್ದಾಗ್ಲೂ ಸ್ವಾಮಿಗಳು ಪೂರ್ಣವಾಗಿ ನಮ್ಮನ್ನೆಲ್ಲಾರನ್ನೂ ಗಮನಿಸ್ತಾ ಇದ್ರು. ಯಾಕೆಂತ ಹೇಳಿದ್ರೆ ನಮ್ದು ದೊಡ್ಡ ತರಗತಿ, ಅಂದ್ರೆ ಒಂದು 40 ಜನ ಸುಮಾರು ನಾವು ವಿದ್ಯಾರ್ಥಿಗಳಿದ್ವಿ ಸ್ವಾಮಿಗಳ ಪಾಠದಲ್ಲಿ. ಆದ್ರಿಂದ ನಮಗೆ ಏನು ಅಂತ ಹೇಳಿದ್ರೆ 40 ಜನ ಇರೋದ್ರಿಂದಾಗಿ ಸ್ವಾಮಿಗಳಿಗೆ ನಾವೇನಾದ್ರೂ ಬರ್ಲಿಲ್ಲ ಅಂತ ಆದ್ರೆ ಗೊತ್ತಾಗುದಿಲ್ಲ ಅಂತ ಒಂದು ತಲೆಯಲ್ಲಿತ್ತು. ಒಂದ್ಸತಿ ಇದೇ ರೀತಿ ಮನೆಯಲ್ಲಿ ಕಾರ್ಯಕ್ರಮ ಇದ್ದಿದ್ರಿಂದ ಒಂದು ದಿನ ನಾನು ಅನುಪಸ್ಥಿತನಾಗಿದ್ದೆ. ಮರುದಿನ ಹೋದಾಗ ನಾನು ಹೇಗೋ ಹಿಂದೆ ಕೂತ್ಕೊಳ್ಳೋಣ ಆದ್ರಿಂದಾಗಿ ನಾನು ಬಂದು ಹಿಂದೆನೆ ಕೂತ್ಕೊಂಡಿದ್ದೆ. ಸ್ವಾಮಿಗಳ ನನ್ನ ಎಬ್ಸಿ, ನೀನ್ ನಿನ್ನೆ ಬಂದಿರ್ಲಿಲ್ಲ ಅಂತ ಹೇಳಿದ್ರು. ನನಗೆ ಆಶ್ಚರ್ಯ ಆಯ್ತು. ಯಾಕೆಂತ ಹೇಳಿದ್ರೆ ನಾನು ಅಷ್ಟು ಗಮನಿಸಬೇಕಾದಂತಹ ವಿದ್ಯಾರ್ಥಿನೂ ಆಗಿರ್ಲಿಲ್ಲ. ಮತ್ತೆ ಅದು ಸುಧಾಪಾಠದ ಪ್ರಾರಂಭ ಕಾಲವೂ ಆಗಿತ್ತು. ಪ್ರಾರಂಭದಲ್ಲಿ ಅಷ್ಟು ಯಾರ್ದು ಪರಿಚಯ ಇರುವುದಿಲ್ಲ. ಆದ್ರಿಂದಾಗಿ ನಾನು ಹೇಳದೆ ಹೋಗ್ಬೇಕಾದ ಪ್ರಸಂಗ ಬಂದಿದ್ರಿಂದ ಸ್ವಾಮಿಗಳಿಗೆ ತಿಳಿಸದೇನೆ ಹಾಗೆ ಹೋಗ್ಬಿಟ್ಟಿದ್ದೆ. ಆದ್ರಿಂದ ಸ್ವಾಮಿಗಳು ಎಬ್ಸಿ, ನೀನು ತಪ್ಪು ಮಾಡಿದ್ದಿ, ನೀನು ನಿನ್ನೆ ಪಾಠಕ್ಕೆ ಬಂದಿರ್ಲಿಲ್ಲ, ಯಾಕೆ ಕೇಳಿದ್ರು. ನಾನು ಅದಕ್ಕೆ ಇಲ್ಲ ಸ್ವಾಮಿ, ಮನೆಯಲ್ಲಿ ಕಾರ್ಯಕ್ರಮ ಇದ್ದ ವಿಚಾರವನ್ನೆಲ್ಲ ತಿಳಿಸಿ ಸ್ವಾಮಿಗಳಿಗೆ, ಸ್ವಾಮಿ ಇನ್ನೊಂದ್ಸತಿ ತಪ್ಪನ್ನು ಮುಂದುವರಿಸುವುದಿಲ್ಲ ಅಂತ ಹೇಳಿ ಅಷ್ಟು ಹೇಳಿದ ಕೂಡಲೇ ಸ್ವಾಮಿಗಳು ಆಯ್ತು ಕೂತ್ಕೋ ಅಂತ ಹೇಳಿಬಿಟ್ರು. ಅಂದ್ರೆ ನಾವೇನ್ ಮಾಡ್ತೇವೆ, ಬೇರೆ ಯಾರಾದ್ರೂ ತಪ್ಪು ಮಾಡಿದಾಗ ಅವರಿಗೆ ಶಿಕ್ಷೆ ಕೊಡ್ಲಿಕ್ಕೆ ಹೋಗ್ತೇವೆ ನಾವು. ಶಿಕ್ಷೆ ಅಂತಂದ್ರೆ ಏನು? ಶಿಕ್ಷೆಯಿಂದ ಆ ವ್ಯಕ್ತಿ ಏನಾದ್ರೂ ಕಲಿತಾನೆ ಅಂತ ಅಂದ್ರೆ ಮಾತ್ರ ಆ ಶಿಕ್ಷೆಯನ್ನು ಕೊಡ್ಬೇಕು. ಮಾಡಿದ ತಪ್ಪನ್ನ ಮತ್ತೆ ಇನ್ನೊಂದ್ಸತಿ ಮಾಡಬಾರ್ದು ಅನ್ನೋ ಉದ್ದೇಶದಿಂದಾಗಿ ವ್ಯಕ್ತಿಗೆ ಶಿಕ್ಷೆ ಕೊಡುವುದು. ಶಿಕ್ಷೆ ಕೊಡದೇನೆ ಆ ವ್ಯಕ್ತಿ ಕಲಿತಾನೆ ಅಂತ ಆದ್ರೆ ಅವನಿಗೆ ಶಿಕ್ಷೆ ಕೊಡಬೇಕಾದ ಅವಶ್ಯಕತೆ ಇಲ್ಲ ಅಂತ. ಅದನ್ನ ನಾನು ಸ್ವಾಮಿಗಳಿಗೆ ಹೇಳಿದ್ದು, ಸ್ವಾಮಿ ಇನ್ನೊಂದ್ಸತಿ ಈ ತಪ್ಪು ಮಾಡುವುದಿಲ್ಲ ಅಂತ ಹೇಳಿದೆ. ಆಯ್ತು, ಈಗ ತಪ್ಪಿಂದ ಕಲಿಬೇಕಾದ್ದೇನು, ಈ ತಪ್ಪು ಮತ್ತೆ ಆಗ್ಬಾರ್ದು ಅಂತಲ್ಲ, ಹಾಗಾದ್ರೆ ಕೂತ್ಕೋ, ಇನ್ನೊಂದ್ಸತಿ ಮಾಡಬಾರ್ದು ಅಂತ ಹೇಳಿ ಸ್ವಾಮಿಗಳು ಕೂಡಿಸ್ಬಿಟ್ರು ನನ್ನ. ಹಾಗಾಗಿ ಇನ್ನೊಂದ್ಸತಿ ಆ ತಪ್ಪು ಮಾಡಿದ್ದಿದ್ರೆ ಆಗ ಕೇಳ್ತಾ ಇದ್ರು, ಹಿಂದೆನೆ ಹೇಳಿದ್ದಿ ನೀನು ತಪ್ಪು ಮಾಡುದಿಲ್ಲ ಅಂತ, ಮತ್ತೆ ಪುನಃ ತಪ್ಪು ಮಾಡಿದಿ ಅಂತ. ಆದ್ರೆ ದೈವವಶಾತ್ ಆ ತಪ್ಪು ಪುನಃ ಆಗ್ಲಿಲ್ಲ. ಹೇಳ್ಬೇಕಾ ಸ್ವಾಮಿಗಳಿಗೆ ಕೇಳಕೊಂಡೇ ಹೋಗುವಂತಹ ಪ್ರಸಂಗ ಬಂತು. ಆದ್ರಿಂದ ಈ ರೀತಿ ಸ್ವಾಮಿಗಳು ಪ್ರತಿಯೊಬ್ಬರನ್ನೂ ಕೂಡ ತಮ್ಮ ಪಾಠದಲ್ಲಿ, ನಾವು ಅಷ್ಟು ದೊಡ್ಡ ತರಗತಿಯವರು 40 ಜನ ಇದ್ರೂನು ಪ್ರತಿಯೊಬ್ಬರನ್ನು ಗಮನಿಸಿ ಸ್ವಾಮಿಗಳು ಎಲ್ಲಾ ರೀತಿಯಾದಂತಹ ನಮಗೆ ಪಾಠಗಳನ್ನೆಲ್ಲ ಮಾಡ್ತಾ ಇದ್ರು. ಇನ್ನು ನಂತರದಲ್ಲಿ ಹೇಳ್ಬೇಕಾದ್ರೆ ನಾವು ಸುಧಾಪಾಠವನ್ನು ಮುಗಿಸಿ, ಸುಧಾಪಾಠ ಅಂದ್ರೆ ಪರ್ಯಾಯವನ್ನು ಮುಗಿಸಿ ಸಂಚಾರಕ್ಕೆ ಹೇಳಿದ್ವಿ ನಾವು. ನಮ್ಗೆ ಇದ್ದಿದ್ದು ಬಹುಶಃ ಒಂದು 3/4 ವರ್ಷ ಸುಮಾರು ಸಂಚಾರ ಇತ್ತು. ಆ ಸಂಚಾರದಲ್ಲಿಯೇನೆ ಸುಮಾರು ಕಡೆ ಸ್ವಾಮಿಗಳು ನಮ್ಗೆಲ್ಲ ಕರ್ಕೊಂಡು ಹೋದ್ರು. ಬದ್ರಿ, ಹರಿದ್ವಾರ ಮುಂತಾದ ತೀರ್ಥಕ್ಷೇತ್ರಗಳಿಗೆಲ್ಲ ಕರ್ಕೊಂಡು ಹೋಗಿ ಬಂದ್ರು. ಯಾಕೆ ಅಂತ ಹೇಳಿದ್ರೆ ಈಗ ನಮ್ ಇಲ್ಲಿ ಮನೆ ಹತ್ತಿರದಲ್ಲಿರುವವರೆಲ್ಲ ಹೇಳ್ತಾ ಇರ್ತಾರೆ, ಅಯ್ಯೋ ನಮಗೆ ಬದ್ರಿಗೆ ಹೋಗ್ಬೇಕು, ನಮ್ಗೆ ಹರಿದ್ವಾರ ನೋಡ್ಬೇಕು, ಗಂಗಾ ಸ್ನಾನ ಮಾಡ್ಬೇಕು ಅಂತ. ಅವ್ರಿಗೆಲ್ಲ ಆಗ್ತಾ ಇಲ್ಲ ಹೋಗ್ಲಿಕ್ಕೆ, ಅಂದ್ರೆ ಅವರು ವಯಸ್ಸಾದವರು, ಅವರಿಗೆಲ್ಲ ಆಗ್ತಾ ಇಲ್ಲ. ಆದ್ರೆ ಸ್ವಾಮಿಗಳು ಪೂಜ್ಯ ಗುರುಗಳ ಅನುಗ್ರಹದಿಂದ ನಾವೆಲ್ಲ ಒಳ್ಳೆ ವಯಸ್ಸಿನಲ್ಲಿರ್ಬೇಕಾದ್ರೆ, ಯುವಕರಾಗಿರ್ಬೇಕಾದ್ರೆ ಬದ್ರಿ ಹರಿದ್ವಾರದಂತಹ ಒಳ್ಳೆಯ ಕ್ಷೇತ್ರಕ್ಕೆ ಹೋಗಿ ಆ ಕ್ಷೇತ್ರ ಸ್ನಾನಾದಿಗಳನ್ನೆಲ್ಲ ಮಾಡುವಂತಹ ಒಂದು ಸೌಭಾಗ್ಯ ನಮ್ಗೆಲ್ಲ ದೊರಕಿದೆ. ಆದ್ರಿಂದ ಅಷ್ಟೇ ಅಲ್ಲಿ ಹೋಗಿ ಬರುವುದಷ್ಟೇ ಅಲ್ಲ, ಅಲ್ಲಿ ವಸತಿ ವ್ಯವಸ್ಥೆ, ಊಟದ ವ್ಯವಸ್ಥೆ, ಎಲ್ಲ ವ್ಯವಸ್ಥೆಯನ್ನ ಸ್ವಾಮಿಗಳು ನಮಗೆ ಕಲ್ಪಿಸಿ ಕೊಟ್ಟಿದ್ರು. ಆದ್ರಿಂದ ಕನ್ನಡದಲ್ಲಿ ಉಕ್ತಿ ಬರ್ತದೆ, ದೇಶ ಸುತ್ತು ಕೋಶ ಓದು ಅಂತ ಹೇಳಿ.
ಕೋಶ ಓದಿದ್ವೋ ಇಲ್ಲೋ, ಆದ್ರೆ ಸ್ವಾಮಿಗಳ ಆಶೀರ್ವಾದ ಬಲದಿಂದ ದೇಶವನ್ನೆಲ್ಲ ಒಳ್ಳೆ ರೀತಿಯಿಂದ ಸುತ್ತಿ ಬಂದಿದ್ವಿ ನಾವು. ಆದ್ರಿಂದ ಪೂಜ್ಯ ಗುರುಗಳ ಅನುಗ್ರಹದಿಂದ ಅನೇಕ ಕಡೆ ಸುತ್ತುವಂತಹ ಒಂದು ಸೌಭಾಗ್ಯ, ಅದೇ ಕರ್ನಾಟಕದಲ್ಲಿ ಆಗ್ಬೋದು, ಉತ್ತರ ಭಾರತದಲ್ಲಿ ಆಗ್ಬೋದು, ಡೆಲ್ಲಿ, ಮುಂಬೈ ಇಲ್ಲೆಲ್ಲ ನಾವು ಹೋಗಿ ಬಂದ್ವಿ ನಾವು ಸ್ವಾಮಿಗಳ ಆಶೀರ್ವಾದದಿಂದ. ಹಾಗಾಗಿ ಈ ರೀತಿ ದೇಶ ಸಂಚಾರಗಳನ್ನೆಲ್ಲ ಮಾಡಿದ್ವಿ. ನಂತರ ಸ್ವಾಮಿಗಳ ಧರ್ಮನಿಷ್ಠೆ ವಿಶೇಷ ಹೇಳ್ಬೇಕು ಅಂತ ಆದ್ರೆ, ಯಾಕೆ ಅಂತ ಹೇಳಿದ್ರೆ ಸ್ವಾಮಿಗಳ ಪ್ರವಚನದಲ್ಲೆಲ್ಲ ಹೇಳ್ತಿದ್ದಿದ್ದೇನು ಅಂತ ಹೇಳಿದ್ರೆ, ಒಬ್ಬ ವ್ಯಕ್ತಿಗೆ ಸ್ವಧರ್ಮನಿಷ್ಠೆ ಪರಧರ್ಮದಲ್ಲಿ ಗೌರವ ಇರ್ಬೇಕು ಅಂತ. ಸ್ವಧರ್ಮನಿಷ್ಠೆ ಅಂತ ಹೇಳಿದ್ರೆ ಸ್ವಾಮಿಗಳು ಹಿಂದೂ ಧರ್ಮಕ್ಕೆ ಎಲ್ಲಿ ಕುತ್ತು ಬರುವುದು ಅಂತಾದ್ರೂ ನಾವು ಸ್ವಾಮಿಗಳು ಮೊದಲು ಹೋಗಿ ನಿಲ್ತಾ ಇದ್ರಲ್ಲಿ. ಆದ್ರಿಂದ ಸ್ವಧರ್ಮನಿಷ್ಠೆ ಅತ್ಯಂತವಾಗಿ ಅದನ್ನ ಒಳ್ಳೆ ರೀತಿಯಿಂದ ಪಾಲಿಸ್ತಾ ಇದ್ರು. ಪರಧರ್ಮದಲ್ಲಿ ಗೌರವ, ಅವ್ರು ಯಾಕೆ ಹಾಗಾಚರಣೆ ಮಾಡ್ತಾರೆ, ನಮ್ ಕೆಲವೊಂದ್ಸತಿ ಅನಿಸ್ಬೋದು ನಮಗಿಂತ ವಿಭಿನ್ನವಾದ ಆಚರಣೆ ಅವರಲ್ಲಿ ಇದೆಯಲ್ಲ ಅಂತ. ಆದ್ರೆ ನಾವು ಆ ಪರಧರ್ಮದ ಆಚರಣೆಗಳನ್ನು ಕೂಡ ಗೌರವಿಸಬೇಕು ಅನ್ನೋದನ್ನ ಸ್ವಾಮಿಗಳು ಆಗಾಗ ಪ್ರವಚನದಲ್ಲಿ ಹೇಳ್ತಾ ಇದ್ರು. ಸ್ವಧರ್ಮ ನಿಷ್ಠೆ ಎಷ್ಟು ಅಂತ ಹೇಳಿದ್ರೆ, ನಾವು ಕೆಲವೊಂದ್ಸತಿ ಬೇರೆ ಕೆಲಸ ಇದೆ ಅರ್ಜೆಂಟ್ ಹೋಗ್ಬೇಕು ಅಂತ ಆದ್ರೆ 108 ಮಾಡುವ ಜಾಗದಲ್ಲಿ 10 ಗಾಯತ್ರಿ ಮಂತ್ರ ಜಪ ಮಾಡಿ ಮುಂದುವರಿತೇವೆ ನಾವು. ಆದ್ರೆ ಸ್ವಾಮಿಗಳು ಹಾಗಲ್ಲ, ಮತ್ತೆ ನಮ್ಮಂತೆ ಕೆಲಸ ಸ್ವಾಮಿಗಳದ್ದಲ್ಲ, ಅವ್ರದ್ದು ಬಹಳ ವಿಸ್ತಾರವಾದಂತಹ ಶೆಡ್ಯೂಲ್ ಇರ್ತಾ ಇತ್ತು ದಿನದ್ದು. ಅಷ್ಟಿದ್ರೂನು ಅವರು ದಿನ ಮಾಡಬೇಕಾದಂತಹ ಪಾರಾಯಣ ಆಮೇಲೆ ತರ್ಪಣಾದಿಗಳನ್ನ ಒಂದೂ ದಿನ ಬಿಡದೇನೆ ಚಾಚೂ ತಪ್ಪದೆ ಮಾಡ್ತಾ ಇದ್ರು. ಕೆಲವೊಂದ್ಸತಿ ಎಲ್ಲ ಸಂಚಾರ ಮಾಡಿ ಬರುವಾಗ ರಾತ್ರಿ 12 ಗಂಟೆ ಎಲ್ಲ ಕಳೀತಾ ಇತ್ತು. ಆದ್ರೂನು ಅವತ್ತಿನ ದಿನ ತರ್ಪಣದ ಪಾರಾಯಣ ಪುನಶ್ಚರಣೆಗಳು ಏನಾಗಿರ್ಲಿಲ್ಲ ಅಂತಾದ್ರೂ ಅದನ್ನ ತಾವು ಮಾಡಿಯೇ ಮುಂದೆ ಮಲಗುವ ಕಾರ್ಯಕ್ರಮದಲ್ಲಿ ತೊಡಗ್ತಾ ಇದ್ರು. ಅಂತ ಪೂಜ್ಯ ಗುರುಗಳಲ್ಲಿ ನಾವು ಅದನ್ನ ಅಳವಡಿಸ್ಕೊಳ್ಬೇಕು ಸ್ವಾಮಿಗಳ ಗುಣವನ್ನ. ಯಾಕೆಂತ ಹೇಳಿದ್ರೆ ಯಾವುದೇ ಕಾರಣಕ್ಕೂ ತಾವು ಮಾಡುವಂತಹ ನಿತ್ಯ ಕರ್ಮವನ್ನ ಎಂದೂ ಸ್ವಾಮಿಗಳು ಬಿಡ್ತಾ ಇರ್ಲಿಲ್ಲ. ಆದ್ರಿಂದ ಆ ಗುಣಗಳು ನಮ್ಮಲ್ಲಿಯೂ ಕೂಡ ಬರ್ಬೇಕು ಅಂತ ಸ್ವಾಮಿಗಳಲ್ಲಿ ಬೇಡ್ಕೊಳ್ತೇನೆ ನಾನು. ಇನ್ನು ಸ್ವಾಮಿಗಳ ಪ್ರವಚನದ ಬಗ್ಗೆ ಹೇಳ್ಬೇಕು ಅಂತ ಆದ್ರೆ, ನಾವೆಲ್ಲ ಪ್ರವಚನ ಮಾಡುವಾಗ ಅಥವಾ ಯಾರಿಗಾದ್ರೂ ಒಂದನ್ನು ಅರ್ಥ ಮಾಡಿಸುವಾಗ ಒಂದು ಶ್ಲೋಕಕ್ಕೆ ಚೂರು ವಿಸ್ತಾರ ಮಾಡಿ ಅರ್ಥ ಮಾಡಿಸ್ಲಿಕ್ಕೆ ಹೋಗ್ತೇವೆ. ಯಾಕೆ ಅಂತ ಹೇಳಿದ್ರೆ ಒಂದ್ಸತಿ ಶ್ಲೋಕಕ್ಕೆ ಮಾತ್ರ ಅರ್ಥ ಹೇಳಿದ್ರೆ ಆ ವ್ಯಕ್ತಿಗೆ ಅರ್ಥ ಆಗ್ಲಿಕ್ಕಿಲ್ಲೇನೋ ಅನ್ನೋ ಉದ್ದೇಶದಿಂದ ನಾವು ಸ್ವಲ್ಪ ವಿಸ್ತಾರವಾಗಿ ಅದನ್ನ ಎಳೆದು ಅರ್ಥ ಹೇಳಲಿಕ್ಕೆ ಹೋಗ್ತೇವೆ ನಾವು. ಆದ್ರೂ ಕೂಡ ಕೆಲವೊಂದ್ಸತಿ ಅರ್ಥ ಆಗುದಿಲ್ಲ. ಆದ್ರೆ ಸ್ವಾಮಿಗಳ ಪ್ರವಚನ ಶೈಲಿ ಹೇಗಿತ್ತು ಅಂತ ಹೇಳಿದ್ರೆ, ಒಂದು ಶ್ಲೋಕ ಅಥವಾ ಒಂದು ವಾಕ್ಯವನ್ನು ಇಟ್ಟುಕೊಂಡಾಗ ಸ್ವಾಮಿಗಳು ಜಾಸ್ತಿ ಹೇಳ್ತಾ ಇರ್ಲಿಲ್ಲ, ಆ ವಾಕ್ಯಕ್ಕೆ ಎಷ್ಟು ಬೇಕೋ ಅಷ್ಟೇ ಅರ್ಥವನ್ನ ಹೇಳ್ತಾ ಇದ್ರು. ಅಷ್ಟೇ ಅರ್ಥವನ್ನ ಹೇಳಿದ್ರು ಸಣ್ಣ ಬಾಲಕನಿಂದ ಹಿಡಿದು ಹಿರಿಯರಿಗೂ ಕೂಡ ಆ ಅರ್ಥ ಸ್ಪಷ್ಟವಾಗಿ ಅರ್ಥ ಆಗ್ತಾ ಇತ್ತು. ಅಷ್ಟು ಒಳ್ಳೆಯ ಪ್ರವಚನ ಶೈಲಿ. ವಿಶೇಷವಾಗಿ ಗಮನಿಸಬೇಕಾದ ಅಂಶ ಅಂತ ಹೇಳಿದ್ರೆ, ಸ್ವಾಮಿಗಳು ಪ್ರವಚನದಲ್ಲಿ ಯಾರಿಗೂ ಅಗೌರವ ತೋರಿಸ್ತಾ ಇರ್ಲಿಲ್ಲ. ಯಾಕೆ ಅಂತ ಹೇಳಿದ್ರೆ ಪ್ರವಚನವು ಎಲ್ಲರೂ ಕೇಳುವಂತಿರ್ಬೇಕು. ಸ್ವಾಮಿಗಳ ಪ್ರವಚನವನ್ನು ಎಲ್ಲರೂ ಕೇಳ್ತಾ ಇದ್ರು. ಯಾರಿಗೂ ಕೂಡ ಅವಮಾನ ಮಾಡುವುದಾಗ್ಲಿ ಅಥವಾ ಅಗೌರವ ತೋರುವುದಾಗ್ಲಿ ಇದನ್ನ ಸ್ವಾಮಿಗಳು ಎಂದೂ ಮಾಡ್ತಾ ಇರ್ಲಿಲ್ಲ. ಹಾಗಾಗಿ ಸ್ವಾಮಿಗಳಿಗೆ ಶಾಂಕರ ಪಂಥೀಯರು, ರಾಮಾನುಜ ಪಂಥೀಯರು ಎಲ್ಲರೂ ಕೂಡ ಭಕ್ತರಿದ್ದಾರೆ. ಆದ್ರಿಂದ ಇಂಥ ಒಂದು ವಿಶಿಷ್ಟವಾದಂತಹ ಪ್ರವಚನ ಶೈಲಿ ಸ್ವಾಮಿಗಳದ್ದು.
ಹಾಗಾಗಿ ಇನ್ನೊಂದು ವಿಶೇಷ ಗುಣ ಅಂತ ಹೇಳಿದ್ರೆ, ಸ್ವಾಮಿಗಳು ಪ್ರತಿಯೊಬ್ಬರಲ್ಲಿಯೂ ಒಂದು ಗುಣವನ್ನು ಹುಡುಕ್ತಾ ಇದ್ರು ಅಂತ. ಅಯೋಗ್ಯ ಪುರುಷೋ ನಾಸ್ತಿ ಯೋಜಕಸ್ತತ್ರ ದುರ್ಲಭ ಅನ್ನೋದನ್ನ ಸ್ವಾಮಿಗಳು ಸ್ಪಷ್ಟವಾಗಿ ತೋರಿಸಿದವರು. ಯಾಕೆಂತ ಹೇಳಿದ್ರೆ ಕೆಲವೊಂದ್ಸತಿ ನಾವು ಒಬ್ಬ ವ್ಯಕ್ತಿ ಒಳ್ಳೆ ಓದ್ಲಿಲ್ಲ ಅಂತ ಹೇಳಿದ್ರೆ ಇವನು ನಿಷ್ಪ್ರಯೋಜಕ, ಯಾವುದಕ್ಕೂ ಉಪಯೋಗ ಇಲ್ಲ ಅಂತ ಬಿಟ್ಬಿಡ್ತೇವೆ ನಾವು. ಆದ್ರೆ ಸ್ವಾಮಿಗಳು ಇವನು ಓದ್ಲಿಲ್ಲ ಅಂತಾದ್ರೂ ಇವನಲ್ಲಿ ಬೇರೆ ಏನೋ ಗುಣ ಇದೆ ಅಂತ ಆ ಗುಣವನ್ನ ಹೆಕ್ಕಿ ಹುಡುಕಿ ತೆಗೆದು ಅವನಲ್ಲಿ ಒಂದು ಶ್ರೇಷ್ಠತೆ ಇದೆ ಅನ್ನೋದನ್ನ ಸ್ವಾಮಿಗಳು ತೋರಿಸಿಕೊಡ್ತಾ ಇದ್ರು. ಹಾಗಾಗಿ ನಾವೇನ್ ಮಾಡ್ತೇವೆ, ಕೆಲವು ಸಂದರ್ಭಗಳಲ್ಲಿ ಆ ವ್ಯಕ್ತಿ ಸರಿಯಾಗಿ ಕೆಲಸ ಮಾಡ್ಲಿಲ್ಲ ಅಂತ ಆದ್ರೆ ಈ ವ್ಯಕ್ತಿಗೆ ಈ ಕೆಲಸ ಬರುವುದಿಲ್ಲ, ಇವನು ಉಪಯೋಗ ಇಲ್ಲ ಅಂತ ಹೇಳ್ಬಿಡ್ತೇವೆ. ಆದ್ರೆ ಅವನಿಗೆ ಆ ಕೆಲಸ ಬರದೇ ಇದ್ರೂನು ಬೇರೆ ಇನ್ಯಾವುದೋ ಕೆಲಸ ಬರ್ಬೋದಲ್ಲ. ಹಾಗಾಗಿ ಯೋಜಕಸ್ತತ್ರ ದುರ್ಲಭ, ಆ ಸ್ವಾಮಿಗಳಲ್ಲಿ ವಿಶೇಷ ಗುಣ, ಯಾರಲ್ಲಿ ಗುಣ ಇಲ್ಲದೆ ಯಾರನ್ನು ಸೃಷ್ಟಿ ಮಾಡುವುದಿಲ್ಲ ದೇವರು, ಅವನಲ್ಲಿ ಇರುವ ಗುಣವನ್ನ ನಾವು ಹುಡುಕ್ಬೇಕು ಅಂತ ಹೇಳಿ ಸ್ವಾಮಿಗಳೇ ನಾವು ಹುಡುಕಿ ತೆಗೆದು ಆ ಒಬ್ಬ ವ್ಯಕ್ತಿಯನ್ನ ಅವನಲ್ಲಿರುವ ಶ್ರೇಷ್ಠತೆಯನ್ನ ಪರಿಚಯ ಮಾಡಿಸ್ತಾ ಇದ್ರು ಸ್ವಾಮಿಗಳು. ನಾವು ವಿದ್ಯಾಪೀಠಕ್ಕೆ ಸೇರಿದ ಕೂಡಲೇ ಮೊದಲು ಕಲಿತ ಸುಭಾಷಿತ ಅನ್ನದಾನಂ ಪರಂ ದಾನಂ ವಿದ್ಯಾದಾನ ಮತಪರಂ ಅಂತ. ಜಗತ್ತಿನಲ್ಲಿ ಶ್ರೇಷ್ಠವಾದ ದಾನ ಯಾವುದು ಕೇಳಿದ್ರೆ ಅನ್ನದಾನ. ಹಾಗಾದ್ರೆ ಅನ್ನದಾನಕ್ಕಿಂತ ಶ್ರೇಷ್ಠ ದಾನ ಇನ್ನೊಂದು ಇಲ್ವಾ ಕೇಳಿದ್ರೆ ಅದಕ್ಕಿಲ್ಲ, ವಿದ್ಯಾದಾನ ಮತಪರಂ, ಅನ್ನದಾನಕ್ಕಿಂತ ಶ್ರೇಷ್ಠ ದಾನ ವಿದ್ಯಾದಾನ ಅಂತ. ಯಾಕೆ ಅನ್ನದಾನಕ್ಕಿಂತ ಶ್ರೇಷ್ಠ ದಾನ ವಿದ್ಯಾದಾನ ಯಾಕೆ ಕೇಳಿದ್ರೆ, ಅನ್ನೇನ ಕ್ಷಣಿಕಾ ತೃಪ್ತಿ. ಒಬ್ಬ ಹಸಿದ ವ್ಯಕ್ತಿಗೆ ಇವತ್ತು ಅನ್ನ ಕೊಟ್ರೆ ನಾಳೆ ಮತ್ತೆ ಅವನಿಗೆ ಹಸಿವೆ ಆಗುವ ಸಾಧ್ಯತೆ ಉಂಟು. ಹಾಗಾಗಿ ಅವನು ಹಿಂದಿನ ದಿನ ಅನ್ನ ಕೊಟ್ಟವನ್ನ ಮರೆಯುವ ಸಾಧ್ಯತೆ ಇದೆ. ಹಾಗಾಗಿ ಅನ್ನೇನ ಕ್ಷಣಿಕಾ ತೃಪ್ತಿ. ಆದ್ರೆ ವಿದ್ಯಾದಾನ, ಯಾರಿಗಾದ್ರೂ ನಾವು ವಿದ್ಯೆಯನ್ನ ದಾನ ಮಾಡಿದ್ರೆ ಅವನು ಏನ್ ಮಾಡ್ತಾನೆ ಅಂತಂದ್ರೆ ಯಾವ ಜೀವಂತ ವಿದ್ಯೆಯ ತನ್ನ ಜೀವನ ಪೂರ್ತಿ ಆ ವಿದ್ಯಾದಾನ ಮಾಡಿದ ವ್ಯಕ್ತಿಗಳನ್ನ ನೆನಪಿಟ್ಕೊಳ್ತಾನೆ. ಹಾಗಾಗಿ ನಾವು ಪೂಜ್ಯ ಗುರುಗಳಲ್ಲಿ ಅನ್ನದಾನ ಮತ್ತು ವಿದ್ಯಾದಾನ ಎರಡೂ ದಾನವನ್ನು ಕೂಡ ಸ್ವೀಕಾರ ಮಾಡಿದ್ದೇವೆ ಎಲ್ಲರೂ. ವಿಶೇಷ ಹೇಳ್ಬೇಕು ಅಂತ ಆದ್ರೆ ಮನೆಯಲ್ಲಿ ಅನಾನುಕೂಲತೆ ಇದ್ದಿದ್ದರಿಂದಾಗಿ ನನ್ನನ್ನು ವಿದ್ಯಾಪೀಠಕ್ಕೆ ಸೇರಿಸಿದ್ರು. ವಿದ್ಯಾಪೀಠಕ್ಕೆ ಸೇರಿಸುವಾಗ ಉದ್ದೇಶ ಇದ್ದದ್ದು 5 ವರ್ಷ ಇರ್ತದೆ, ಪೌರೋಹಿತ್ಯ ಪಾಠ ಆಗ್ತದೆ, 5 ವರ್ಷದಲ್ಲಿ ಪೌರೋಹಿತ್ಯ ಪಾಠ ಮುಗಿಸ್ಕೊಂಡು ಹೊರಗೆ ಬಂದ್ರೆ ಆಯ್ತು ಅನ್ನೋ ಉದ್ದೇಶದಿಂದ ಸೇರಿಸಿದ್ರು. ವಿದ್ಯಾಪೀಠದಲ್ಲಿ ನಡೆಯುವ ಅನ್ನದಾನ ವಿಶೇಷವಾಗಿತ್ತು. ಯಾಕೆ ಅಂತ ಹೇಳಿದ್ರೆ ಆ ವಿದ್ಯಾಪೀಠದಲ್ಲಿ ಊಟ ಮಾಡಿದ ಕೂಡಲೇ ಮನೆ ಊಟ ಮರೆತು ಹೋಗ್ತಾ ಇತ್ತು. ಯಾಕೆಂದ್ರೆ ಅಷ್ಟು ಬಗೆ ನಮಗೆ ಮನೆಯಲ್ಲಿ ಸಾಧ್ಯ ಇರ್ತಿರ್ಲಿಲ್ಲ ಸಿಗ್ಲಿಕ್ಕೆ. ಹಾಗಾಗಿ ವಿದ್ಯಾಪೀಠದಲ್ಲಿ ಇರ್ಲಿಕ್ಕೆ ಮೂಲ ಕಾರಣವೇ ಅನ್ನದ ಆ ಊಟ ಅಲ್ಲಿದ್ದು. ಅದನ್ನ ಅಷ್ಟು ಅದ್ಭುತವಾದಂತಹ ಊಟ, ಹೊಸ ಹೊಸ ಭಕ್ಷ್ಯಗಳು. ಯಾಕೆಂತ ಹೇಳಿದ್ರೆ ಎಲ್ಲಾ ಹೊಸ ಭಕ್ಷ್ಯಗಳು ಅಲ್ಲಿಂದನೇ ಎಲ್ಲ ರಿಲೀಸ್ ಆಗ್ತಾ ಇತ್ತು. ಹಾಗಾಗಿ ನಾವು ಹೊರಗಡೆ ಬಂದು ಯಾವ್ದೋ ಒಂದು ಹೊಸ ಭಕ್ಷ್ಯ ಅಂತ ಹಾಕಿದ್ರು ಅಂತ ಅಂದ್ರೆ ಅದನ್ನ ತಿಂದ್ರೆ ನಮ್ಗೆ ತೃಪ್ತಿ ಇರ್ತಿರ್ಲಿಲ್ಲ. ಯಾಕೆಂದ್ರೆ ಅದೆಲ್ಲವೂ ಕೂಡ ನಾವು ನೋಡಿ ಆಗಿದೆ, ನಮ್ಗೆ ಯಾವ್ದೋ ಹೊಸ ಭಕ್ಷ್ಯ ಅಂತ ಇರ್ತಾ ಇರ್ಲಿಲ್ಲ. ಹಾಗಾಗಿ ಅಂತ ಒಂದು ವಿಶೇಷ ಊಟದ ವ್ಯವಸ್ಥೆ ಅನ್ನೋದು ಅಲ್ಲಿತ್ತು. ಹಾಗಾಗಿ ನಾವು ಸೇರುವಾಗೆಲ್ಲ ತುಂಬಾ ತೆಳ್ಳಗಿದ್ವಿ ನಾವು. ಈಗ ಒಳ್ಳೆ ರೀತಿಯ ದೇಹವನ್ನೆಲ್ಲ ಪಡ್ಕೊಂಡು ಆ ಅನ್ನದಿಂದಾಗಿ ಒಳ್ಳೆ ದೇಹವನ್ನು ಪಡ್ಕೊಂಡಿದ್ದೇವೆ. ಆದ್ರಿಂದ ನಾವು ಕಷ್ಟಪಟ್ಟು ಯಾರಾದ್ರೂ ಸಾಲ ಇಸ್ಕೊಂಡಿದ್ರೆ ನಾವು ಯಾರ ಹತ್ರ ಆದ್ರೂ ಆ ಸಾಲವನ್ನ ತೀರಿಸಬಹುದು. ಆದ್ರೆ ತಂದೆ ತಾಯಿ ಋಣವನ್ನ ಯಾವತ್ತೂ ತೀರಿಸ್ಲಿಕ್ಕೆ ಆಗುದಿಲ್ಲ ಅಂತೆ. ಆದ್ರೆ ಕೆಲವೊಮ್ಮೆ ನನಗೆ ಅನಿಸ್ತದೆ, ಕಷ್ಟಪಟ್ಟಾದ್ರೂ ಇನ್ನೊಂದು ಜನ್ಮ ತಾಳಿಯಾದ್ರೂ ತಂದೆ ತಾಯಿ ಋಣವನ್ನು ತೀರಿಸ್ಬೋದೇನೋ, ಆದ್ರೆ ಪಡೆದ ಇಂತಹ ಗುರುಗಳ ಋಣವನ್ನ ಜನ್ಮ ಜನ್ಮಾಂತರಗಳಲ್ಲಿಯೂ ಕೂಡ ತೀರಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ಅಭಿವಂದನೆಗಳನ್ನು ಸಮರ್ಪಿಸುತ್ತಾ ನನ್ನ ಒಂದೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಶ್ರೀಕೃಷ್ಣ.
ಇದುವರೆಗೂ ಕೂಡ ಅನಂತ ಕೃಷ್ಣಾಚಾರ್ಯ ಕಾರಂತ ಅವರು ತುಂಬಾ ಚೆನ್ನಾಗಿ ಮಾತನ್ನ ಹೇಳಿದರು. ಅಯೋಗ್ಯ ಪುರುಷೋ ನಾಸ್ತಿ ಯೋಜಕಸ್ತತ್ರ ದುರ್ಲಭ ಎಂಬುದಾಗಿ. ಈ ಸುಭಾಷಿತ ಪ್ರಾಯ ಶ್ರೀಪಾದಂಗಳವರಿಗೋಸ್ಕರ ಹೊರಟಿದೆ ಕಾಣಿಸುತ್ತೆ. ಶ್ರೀಪಾದಂಗಳವರ ವ್ಯಕ್ತಿತ್ವ ಅನಂತ ಕೃಷ್ಣಾಚಾರ್ಯ ಕಾರಂತ ಅವರು ಹೇಳಿದ್ದು, ಅವರು ಉಸುಕಿನಲ್ಲೂ ಎಣ್ಣೆ ತೆಗೆಯೋರು ಎಂಬುದಾಗಿ. ಎಣ್ಣೆ ತೆಗಿಬೇಕಾದ್ರೆ ಶೇಂಗಾ ಬೀಜ, ಎಳ್ಳು, ಅದರಲ್ಲೆಲ್ಲ ಸೂರ್ಯಕಾಂತಿ ಬೀಜ, ಅದರಲ್ಲಿ ಎಣ್ಣೆ ತೆಗಿತಾರೆ. ಶ್ರೀಪಾದಂಗಳವರ ಸಾಮರ್ಥ್ಯ ಎಂತಹದ್ದು ಅಂದ್ರೂ ಉಸುಕಿನಲ್ಲೂ ಎಣ್ಣೆ ತೆಗೆಯುತ್ತಾರೆ ಅಂತ ಸಾಮರ್ಥ್ಯ. ಯಾರು ತುಂಬಾ ಅಪ್ರಯೋಜಕ ವ್ಯಕ್ತಿ ಅಂತ ಸಮಾಜ ಪರಿಗಣನೆ ಮಾಡುತ್ತೆ, ಅವನಲ್ಲೂ ಯಾವುದೋ ಒಂದು ಶಕ್ತಿಯನ್ನ ತುಂಬತಕ್ಕಂತಹ ಒಂದು ತಪಸ್ಸು ಶ್ರೀಪಾದಂಗಳವರಲ್ಲಿ ಇತ್ತು ಎಂಬುದಾಗಿ ಶ್ರೀಪಾದಂಗಳವರ ವ್ಯಕ್ತಿತ್ವದ ಚಿತ್ರಣವನ್ನ ಅವರು ಮಾಡಿದ್ದಾರೆ. ಶ್ರೀಪಾದಂಗಳವರ ಅನ್ನದಾನವನ್ನು ಮಾಡಿದ್ದಾರೆ. ಅನ್ನದಾನಕ್ಕಿಂತ ಶ್ರೇಷ್ಠವಾದ ವಿದ್ಯಾದಾನ, ಅದನ್ನು ಕೂಡ ಶ್ರೀಪಾದಂಗಳವರು ಅವರು ಮಾಡಿದ್ದಾರೆ. ಸಾವಿರಾರು ವಿದ್ಯಾರ್ಥಿಗಳಿಗೆ ಅನ್ನದಾನ, ಸಾವಿರಾರು ವಿದ್ಯಾರ್ಥಿಗಳಿಗೆ ವಿದ್ಯಾದಾನ, ಇದೆಲ್ಲ ಮಾಡಿರ್ತಕ್ಕಂಥವ್ರು ಶ್ರೀಪಾದಂಗಳವರು. ಅದರಿಂದಾಗಿ ನಾವಿವತ್ತು ಸಮಾಜದಲ್ಲಿ ನಾಲ್ಕು ಅಕ್ಷರಗಳನ್ನ ಕಲೀಲಿಕ್ಕೆ ಅನುಕೂಲ ಆಯಿತು, ದಷ್ಟಪುಷ್ಟವಾದ ದೇಹವನ್ನು ಹೊಂದಕ್ಕೆ ಅನುಕೂಲ ಆಯಿತು. ಇದು ಶ್ರೀಪಾದಂಗಳವರ ಉಪಕಾರ ಎಂಬುದಾಗಿ ಕೃತಜ್ಞತೆಯನ್ನ ಸಲ್ಲಿಸಿದ್ದಾರೆ ಅನಂತಕೃಷ್ಣಾಚಾರ್ಯ ಕಾರಂತ ಅವರು. ಅನಂತಕೃಷ್ಣಾಚಾರ್ಯ ಕಾರಂತ ಅವರಿಗೆ ನಾನು ನಮ್ಮ ವಿಶ್ವೇಶ ತೀರ್ಥ ಸೇವಾ ಸಂಘದ ಎಲ್ಲ ವಿದ್ವಾಂಸರ ಪರವಾಗಿ ಹೃತ್ಪೂರ್ವಕವಾಗಿ ಕೃತಜ್ಞತೆಗಳನ್ನ ನಾನು ಹೇಳ್ತಾ ಇದ್ದೇನೆ. ಅನಂತಕೃಷ್ಣಾಚಾರ್ಯರು ತುಂಬಾ ಕಡಿಮೆ ಅವಧಿಯಲ್ಲಿ ಮುಗಿಸಿದ್ದಾರೆ. ಕೇವಲ 15 ನಿಮಿಷಗಳಲ್ಲೇ ತಮ್ಮ ವಿಚಾರವನ್ನ ಮುಗಿಸ್ಬಿಟ್ಟಿದ್ದಾರೆ. ಅವರು ಇನ್ನೊಮ್ಮೆ 1 ಗಂಟೆಗಳ ಕಾಲ ಬಂದು ಇದೇ ರೀತಿ ಮಾತನಾಡಬೇಕು ಅಂತ ನಾನು ಅವರಿಗೆ ತಿಳಿಸ್ತಾ ಇದ್ದೇನೆ. ಇವತ್ತಿನ ಕಾರ್ಯಕ್ರಮ ಇಲ್ಲಿಗೆ ಮುಕ್ತಾಯ ಆಗ್ತಾ ಇದೆ. ನಾಳೆ ದಿವಸ ಹರಿದ್ವಾರದಲ್ಲಿ ನೆಲೆಸಿರ್ತಕ್ಕಂತಹ ಉದಾಸೀನ ಅಖಾಡ, ಅದರ ಮಂಡಲಾಧಿಪತಿಗಳು ಶ್ರೀ ಹರಿಚೇತನಾನಂದ ಮಹಾರಾಜ್ ಅವರು ನಾಳೆ ದಿವಸ ಶ್ರೀಪಾದಂಗಳವರ ವ್ಯಕ್ತಿತ್ವದ ಚಿತ್ರಣವನ್ನ ಮಾಡ್ತಾರೆ. ನಾಳೆ 7 ಗಂಟೆಗೆ ಮತ್ತೆ ಉಪಸ್ಥಿತರಾಗೋಣ. ಕೃಷ್ಣ ಅರ್ಪಣ ಮಸ್ತು.